ಸಾಕ್ಷಿಯನ್ನ ಭಯೋತ್ಪಾದಕ ಅಂತ ಹೇಳಿ ಹೆಸರಿಸಿ ನ್ಯಾಯಾಲಯ ಕೊಟ್ಟಿರುವಂತಹ ಏನು ಆದೇಶಕ್ಕೂ ಇವರು ಮುಖವಾಡ ಹಾಕೊಂಡು ಬಂದಿದ್ದಾರೆ ಅನ್ನೋ ತರ ಮಾತನಾಡ್ತಾರೆ. ಯಾವ್ದ್ರಿ ಇದು ರಾಕೇಶ್ ಶೆಟ್ರೆ? ಇನ್ ಮುಂದಾದ್ರೂ ಕೊನೆಯ ಪಕ್ಷ ನಾನು ಏನ್ ಮಾತನಾಡ್ತಾ ಇದ್ದೀನಿ, ಇಲ್ಲಿ ಏನ್ ನಡೀತಾ ಇದೆ, ವಾಸ್ತವದ ಬಗ್ಗೆ ಮಾತಾಡ್ಬೇಕು. ಆ ಟೈಮ್ಸ್ ನವರು ಮಾತಾಡ್ತಾ ಇದ್ದಾರೆ, ಕೇರಳ ಚಾನೆಲ್ಗಳು ಮಾತಾಡ್ತಾ ಇದ್ದಾರೆ, ಈಗ ಮಹಿಳಾ ಆಯೋಗದ ಅಧ್ಯಕ್ಷರು ಮಾತಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಮಾತಾಡಿ. ರೀತಿಯಾಗಿ ಮಾಡ್ಬಿಟ್ರಲ್ರಿ, ಟೂಸ್ ಪಟಾಕಿ ಮಾಡ್ಬಿಟ್ರಲ್ರಿ. ಮತ್ತೆ ನಾಳೆ ಮೂರ್ ತಾಸಂತೆ, ಮತ್ತೆ ಅದೇ ಸ್ಟೋರಿ, ಮತ್ತೆ ಅದೇ ಸ್ಟೋರಿ. ಇಡೀ ಕರ್ನಾಟಕ ಅಲ್ಲ, ಇಡೀ ಭಾರತ ದೇಶದ ಜನ ಇಲ್ಲಿ ನಡೀತಾ ಇರುವಂತಹ ವಿಚಾರಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಯಾರದ್ದು? ಓಜಸ್ವಿ ಗೌಡ ಅವರು ಹೇಳಿದ್ರಲ್ಲ ವಕೀಲರು, ನಾವ್ ಇವತ್ತಿಗೂ ರೆಡಿ ಇದ್ದೀವಿ, ಹಗದು ತೋರ್ಸೋದಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿದ್ರಲ್ರಿ, ಸ್ಟೇಟ್ಮೆಂಟ್ ಕೊಟ್ರಲ್ರಿ ರಾಕೇಶ್ ಶೆಟ್ರೆ. ಓಜಸ್ವಿ ಗೌಡ ಅವರು ಹೇಳಿದ ವಿಚಾರ ಹೇಳಿದ್ರ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ, ಅವ್ರದ್ದು ಒಂದು ಬಿಟ್ಟು ತೋರಿಸಿಲ್ಲ. ಓಜಸ್ವಿ ಗೌಡ ಅವರು ಮಾತಾಡಿಲ್ವೇನ್ರಿ? ನೀವಂತೂ ಲೋಗೋ ತಗೊಂಡೋಗಿ ಅಲ್ಲಿ ಪ್ರಸಾರ ಶೂಟ್ ಮಾಡ್ಲಿಲ್ಲ, ಬಿಟ್ಬಿಡ್ರಿ. ಹೋಗ್ಲಿ, ಯೂಟ್ಯೂಬ್ ಚಾನೆಲ್ ಅಲ್ಲಿ ಅವ್ರು ಮಾಡಿದ್ರಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆಯಲ್ಲ ಓಜಸ್ವಿ ಗೌಡ ಅವ್ರದ್ದು ಸ್ಟೇಟ್ಮೆಂಟ್, ಯಾಕೆ ಅದನ್ನ ಪ್ರಸಾರ ಮಾಡ್ಬೇಕು ತಾನೆ? ತಪ್ಪು ಯಾರಾದ್ರೂ ಮಾಡಿರ್ಲಿ ರೀ, ಅವ್ರು ಯಾರೇ ಮಾಡಿರ್ಲಿ, ಅವರು ಭೂಲೋಕದಲ್ಲಿ ಎಲ್ಲೋ ಭೂಲೋಕದಿಂದ ಬಂದಿರೋ, ಭೂಲೋಕದಲ್ಲಿ ಎಲ್ಲೋ ಗ್ರಹ ಬೇರೆ ಗ್ರಹದಿಂದ ಇರ್ಲಿ, ಯಾರೇ ತಪ್ಪು ಮಾಡಿರ್ಲಿ, ತಪ್ಪು ತಪ್ಪೇ ಅಲ್ವಾ? ತಪ್ಪು ತಪ್ಪೇ ಅಲ್ವಾ? ಯಾರು ಯಾರು ದಾರಿ ತಪ್ಪಿಸ್ತಾ ಇದ್ದಾರೆ ರಾಕೇಶ್ ಶೆಟ್ರೆ? ಯಾರು ತಪ್ಪಿಸ್ತಾ ಇದ್ದಾರೆ? ಇಲ್ಲಿ ಬರ್ತಾ ಇರುವಂತಹ ವಿಚಾರ ಯಾವುದು? ಇಲ್ಲಿ ಪ್ರಸ್ತಾಪ ಆಗ್ತಾ ಇರೋ ವಿಚಾರ ಯಾವುದು? ನ್ಯಾಷನಲ್ ನ್ಯೂಸ್ ಆಗ್ತಾ ಇರೋದು ಯಾವುದು? ವಿದೇಶದಲ್ಲಿ ಚರ್ಚೆ ಆಗ್ತಾ ಇರೋದು ಯಾವ ನ್ಯೂಸು? ನೀವು ಮಾತಾಡ್ತಾ ಇರೋದು ಯಾವ ನ್ಯೂಸು? ಯಾರನ್ನ ಮೆಚ್ಚಿಸೋದಿಕ್ಕೆ, ಯಾರನ್ನ ಮೆಚ್ಚೋದಿಕ್ಕೆ ಏನೋ ಒಂದು ಮಾಡ್ಕೊಂಡು ನಾನೂ ಇದ್ದೀನಿ ಅಂತ ತೋರ್ಸ್ಕೊಳ್ತಾ ಇದ್ದೀರಲ್ಲ ರಾಕೇಶ್ ಶೆಟ್ರೆ, ಇದೆಂತಹ ನ್ಯಾಯ ರೀ ಇದು? ಇಡೀ ಜಗತ್ತು ತಲೆಬುರುಡೆಗಳ ಬಗ್ಗೆ ಮಾತಾಡ್ತಾ ಇದೆ, ಇಡೀ ಜಗತ್ತು ಅಸ್ಥಿ ಪಂಜರಗಳ ಬಗ್ಗೆ ಮಾತಾಡ್ತಾ ಇದ್ವಿ, ಇಡೀ ಜಗತ್ತು ಇಲ್ಲಿ ನಡೆದಿರುವಂತಹ ನಿಗೂಢ ರಹಸ್ಯದ ಬಗ್ಗೆ ಮಾತಾಡ್ತಾ ಇದ್ದಾರೆ. ನ್ಯಾಯಾಲಯದ ಮುಂದೆ ತಲೆಬುರುಡೆ ಇಟ್ಟಿರುವಂತಹ ಸಾಕ್ಷಿಗಳು ಸಿಗ್ತಾ ಇದ್ದಾವೆ. ಟೈಮ್ಸ್ ನೋವಂತಹ ಚಾನೆಲ್ಗಳು ನಿರಂತರವಾಗಿ ಸುದ್ದಿ ಪ್ರಸಾರ ಮಾಡ್ತಾ ಇದ್ದಾವೆ. ಇನ್ನು ಯಾಕೆ ನಮ್ಮ ಕನ್ನಡದ ಚಾನೆಲ್ಗಳು ಮಾಡೇ ಪ್ರಸಾರ ಮಾಡ್ತಾ ಇಲ್ವಲ್ಲ ಅಂತ ನಾವು ಯೋಚನೆ ಮಾಡ್ಬೇಕಾದ್ರೆ, ದಿಢೀರಂತ ಬೆಳಿಗ್ಗೆ ಒಂದು ಪ್ರೋಮೋ ಹಾಕ್ತಾರೆ ಪವರ್ ಟಿವಿಯ ರಾಕೇಶ್ ಶೆಟ್ರು. ಓ, ಏನೋ ಇವ್ರಿಗೆ ಸುದ್ದಿ ಸಿಕ್ಕಿದೆ, ಏನೋ ಒಂದು ಮಾಡ್ತಾರೆ, ಕೊನೆಗೂ ಸ್ಯಾಟಲೈಟ್ ಚಾನೆಲ್ ಅವರಿಗೆ ಜ್ಞಾನೋದಯ ಆಗಿದೆ ಅಂತೇಳಿ ಬೆಳಿಗ್ಗೆ ತಾನೇ ಅನ್ಕೊಂಡ್ವಿ ನಾವು. ಆರು ಗಂಟೆಗೆ ಬಂದಂತಹ ರಾಕೇಶ್ ಶೆಟ್ರು ಪವರ್ ಟಿವಿಯಿಂದ ಬಂದಂತವರು ಒಂಬತ್ತು ಗಂಟೆವರೆಗೂ ಮೂರು ತಾಸಿನ ಕಾರ್ಯಕ್ರಮ ಮಾಡಿದ್ರು. ಏನೋ ಸ್ಫೋಟ ಮಾಡ್ತಾರೆ, ಏನೋ ಮಾಡ್ತಾರೆ, ತಲೆ ಬುರುಡೆಗಳ ರಹಸ್ಯ ಹೇಳ್ತಾರೆ. ಯಾರದ್ದು ತಲೆ ಬುರುಡೆ, ಯಾರದ್ದು ನೂರಾರು ತಲೆ ಬುರುಡೆ, ಯಾರ್ದು ಸಾವಿರಾರು ತಲೆ ಬುರುಡೆ ಅಂತ ಹೇಳ್ತಾರೆ ಅಂತ ನಾವ್ ಅನ್ಕೊಂಡ್ರೆ, ರಾಕೇಶ್ ಶೆಟ್ರ ಕತೆ ಏನು? ಪಕ್ಕದಲ್ಲಿ ಕುತ್ಕೊಂಡಿರೋರು ಒಬ್ರು, ಇವರೊಬ್ರು ಕುತ್ಕೊಂಡು ಹಳೆಯ ಕಥೆಯನ್ನೇ ರಿಪೀಟ್ ಮಾಡ್ತಾ ಇದ್ದಾರೆ, ಹಳೆಯ ಕಥೆಯನ್ನೇ ರಿಪೀಟ್ ಮಾಡ್ತಾ ಇದ್ದಾರೆ. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಸರ್ಕಾರಕ್ಕೆ ಲೆಟರ್ ಬರೆದಿದ್ದಾರೆ.
ಎಸ್ ಐ ಟಿ ತನಿಖೆ ಮಾಡಿ ಅಂತೇಳಿ ಸರ್ಕಾರಕ್ಕೆ ಲೆಟರ್ ಬರೆದಿದ್ದಾರೆ, ಅದರ ಬಗ್ಗೆ ಸುದ್ದಿ ಇಲ್ಲ. ಟೈಮ್ಸ್ ನವ್ರನವ್ರು ಮಾತಾಡ್ತಾ ಇದ್ರೆ ಅದರ ಬಗ್ಗೆ ಸುದ್ದಿ ಇಲ್ಲ. ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ ನ್ಯಾಷನಲ್ ಚಾನೆಲ್ಗಳು ಮಾತಾಡ್ತಾ ಇದ್ದಾರೆ, ಅದರ ಬಗ್ಗೆ ಸುದ್ದಿ ಇಲ್ಲ. ಇವ್ರಿಗೆ ಬೇಕಾಗಿರುವುದು ಏನು? ಯಾರನ್ನ ಬೈಬೇಕು? ಏನೋ ಮಾಡ್ಬಿಟ್ಟಿದೀನಿ ಏನೋ ಮಾಡ್ಬಿಟ್ಟಿದೀನಿ ಅಂತ ಅವಾಗ ನಾಲ್ಕೈದು ಎಪಿಸೋಡ್ಗಳನ್ನ ಮಾಡಿ ಎಲ್ಲವೂ ಸಹ ಟುಸ್ಸಾಗಿ ಕೊನೆಗೆ ಚಂದನ್ ಶರ್ಮಾ ಚಾನೆಲ್ ಬಿಟ್ಟೆ ಓಡೋಗ್ಬಿಟ್ರು. ಚಂದನ್ ಶರ್ಮಾ ಚಾನೆಲ್ಲೇ ಬಿಟ್ಟು ಹೋದ್ರು. ಈಗ ಪಕ್ಕದಲ್ಲಿ ಒಬ್ಬರನ್ನ ಕೂರ್ಸ್ಕೊಂಡಿದ್ರೆ ಪಾಪ ಆ ವ್ಯಕ್ತಿ ತಲೆ ಅಲ್ಲಾಡಿಸ್ತಾ ಇದಾರೆ, ಅವ್ರ ಯಾವತ್ತು ಹೋಗ್ತಾರೋ ಅಂತ ಗೊತ್ತಿಲ್ಲ. ಮಾತಾಡ್ಬೇಕ್ರಿ ರಾಕೇಶ್ ಶೆಟ್ರೆ, ಒಂದು ಸ್ಯಾಟಲೈಟ್ ಚಾನೆಲ್ ಇಟ್ಕೊಂಡು ಸತ್ಯ ಮಾತಾಡ್ಬೇಕ್ರಿ. ಇವತ್ತು ಏನ್ ನಡೀತಾ ಇದೆ ವಾಸ್ತವದ ಬಗ್ಗೆ ಮಾತಾಡ್ರಿ ಅಂತಂದ್ರೆ ತಲೆ ಬುರುಡೆಗಳ ಬಗ್ಗೆ ಮಾತಾಡ್ತೀವಿ ಅಂತೇಳಿ ಸ್ಟೋರಿ ಹಾಕ್ಬಿಟ್ಟು ನಾಳೆ ನೋಡಿ ಮತ್ತಷ್ಟು ಜನರ ಮುಖವಾಡ ಬಯಲ್ ಮಾಡ್ತೀವಿ ಅಂತೇಳಿ. ಅರೆ ಇವತ್ತೇ ಮೂರ್ ತಾಸಲ್ಲಿ ಏನೂ ಮಾತಾಡ್ಲಿಲ್ಲ ಪುಣ್ಯಾತ್ಮ. ತಲೆ ಬುರುಡೆಗಳ ಬಗ್ಗೆ ಮಾತಾಡ್ರಿ. ಅಲ್ಲಿ ಯಾವ ಒಬ್ಬ ವ್ಯಕ್ತಿ ಬಂದು ನ್ಯಾಯಾಲಯದ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಸೆಕ್ಷನ್ ಹೇಳಿಕೆ ಕೊಟ್ಟಿದ್ದಾರೆ, ಅದರ ಬಗ್ಗೆ ಮಾತಾಡ್ರಿ. ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆ ಅವರು ಏನು ದಾಖಲೆಗಳ ಮೇಲೆ ದಾಖಲೆಗಳನ್ನ ಕೊಡ್ತಾ ಇದ್ದಾರೆ, ಪತ್ರಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಮಾತಾಡ್ರಿ ರಾಕೇಶ್ ಶೆಟ್ರೆ, ಅದ್ರ ಬಗ್ಗೆ ಮಾತಾಡ್ರಿ. ಇವತ್ತು ಇನ್ನೊಬ್ರು ವಕೀಲರು ದೂರ್ ಕೊಟ್ಟಿದ್ದಾರೆ, ನೆನ್ನೆ ಪ್ರೆಸ್ ಮೀಟ್ ಮಾಡಿರೋದ್ರ ಬಗ್ಗೆ ಎಫ್ ಐ ಆರ್ ಮಾಡಿ ಅಂತೇಳಿ ದೂರ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಮಾತಾಡ್ರಿ. ಯಾವ್ದು ಮಾತಾಡ್ತಾ ಇಲ್ಲ. ಮೂರ್ ತಾಸು ಬಂದ್ಬಿಟ್ಟು ಅದು ಏನೋ ಮಾಡ್ಬಿಡ್ತೀನಿ ಏನೋ ಮಾಡ್ಬಿಡ್ತೀನಿ ಅಂತೇಳಿ ಒಂದೂವರೆ ವರ್ಷಗಳ ಕಾಲ ಕಾದಿದ್ದು ದಾಖಲೆಗಳನ್ನ ತಗೊಂಡ್ ಬಂದು ಸ್ಫೋಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಯಾವ ಸ್ಫೋಟ ಮಾಡಿದ್ರಿ ನೀವು? ಜವಾಬ್ದಾರಿಯುತವಾದಂತಹ ಚಾನೆಲ್ಗಳ ನೀವು. ನಿಮ್ಮನ್ನ ಆರು ಗಂಟೆಯಿಂದ ಒಂಬತ್ತು ಗಂಟೆಯವರೆಗೂ ಯಾವುದೋ ತಪ್ಪಿತಸ್ಥರ ಬಗ್ಗೆ ಹೇಳ್ತಾ ಇದ್ದಾರೆ, ತಲೆ ಬುರುಡೆಗಳ ಬಗ್ಗೆ ಹೇಳ್ತಾ ಇದ್ದಾರೆ, ಇವ್ರಿಗೇನೋ ಮಾಹಿತಿ ಸಿಕ್ಕಿರ್ಬೇಕು ಆ ಮಾಹಿತಿಗಳ ಬಗ್ಗೆ ಹೇಳ್ತಾ ಇದ್ದಾರೆ, ಜಗತ್ತು ಆ ಅಸ್ಥಿ ಪಂಜರ ಮತ್ತು ಬುರುಡೆಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಅಂದ್ರೆ ಪವರ್ಫುಲ್ ಆಗಿ ಏನೋ ಒಂದು ಕೊಡ್ತಾರೆ ಅಂತ ಅನ್ಕೊಂಡ್ರೆ ಇವ್ರು ಕೊಟ್ಟಿದ್ದೇನು ಬರೀ ಹಳೇ ಸ್ಟೋರಿ, ಹಳೆ ಸ್ಟೋರಿ ಎಲ್ಲ ಕೇಳಿ ಆಗಿದೆ ರೀ, ಹಳೆ ಸ್ಟೋರಿ ಎಲ್ಲ ಕೇಳಿ ಆಗಿದೆ. ಯಾತಕ್ಕೆ ಈ ರೀತಿಯಾಗಿ ದಾರಿ ತಪ್ಪಿಸುವಂತಹ ಕೆಲಸ ಮಾಡ್ತೀರಿ? ನಮ್ದು ಒಂದು ಸ್ಯಾಟಲೈಟ್ ಚಾನೆಲ್ ಇದೆ ಅಂತ ಹೇಳ್ಕೊಂಡು ವಾಸ್ತವ ಸ್ಥಿತಿಯ ಬಗ್ಗೆ ಮಾತಾಡ್ರಿ ರಾಕೇಶ್ ಶೆಟ್ರೆ ಅಂತಂದ್ರೆ ಬೇರೆಲ್ಲಾ ಮಾತಾಡ್ಲಿಕ್ಕೆ ಹೋಗ್ತೀರಲ್ಲ. ಕೊನೆಯ ಪಕ್ಷ ಆ ಟೈಮ್ಸ್ ನವ್ರನವ್ರು ಮಾಡಿರುವಂತಹ ವರದಿಯನ್ನಾದ್ರೂ ನೋಡ್ಬೋದಲ್ರಿ. ಟೈಮ್ಸ್ ನವ್ರನವರು ನಿರಂತರವಾಗಿ ವರದಿ ಮಾಡ್ತಾ ಇದಾರಲ್ಲ, ಅವ್ರು ಹಂಗಾರ ಮುಟ್ಟಾಳ್ರೇನ್ರಿ ಅವರು? ಟೈಮ್ಸ್ ನವ್ನವ್ರು ಮುಟ್ಟಾಳ್ರ ಅವರು? ನ್ಯಾಷನಲ್ ಚಾನೆಲ್ ಅಲ್ವಾ ಅದು? ಅವ್ರು ಮೂರ್ಖರ, ಅವರು ಮುಟ್ಟಾಳ್ರ? ಹೋಗ್ಲಿ, ವಕೀಲರ ತಂಡ ಬಂದಿದೆಯಲ್ಲ, ನಿರಂತರವಾಗಿ ಲೆಟರ್ಗಳನ್ನ ಕೊಟ್ಟು ಎಸ್ ಪಿಗೆ ಕಂಪ್ಲೇಂಟ್ ಕೊಟ್ರು, ನ್ಯಾಯಾಧೀಶರ ಮುಂದೆ ಕರ್ಕೊಂಡ್ ಬಂದು ಸಾಕ್ಷಿಯನ್ನ ಇಟ್ರು, ಅದು ಪಳೆಯುಳಿಕೆಗಳನ್ನ ಕೊಟ್ರು, ಎಸ್ ಪಿ ಅವರು ಅದ್ರ ಬಗ್ಗೆ ಬ್ರೀಫಿಂಗ್ ಕೊಟ್ರು, ಎಲ್ಲವನ್ನು ಮಾಡಿದಾರಲ್ಲ, ಅವರೆಲ್ಲ ಮುಟ್ಟಾಳ್ರೇನ್ರಿ? ನೀವು ಮಾತ್ರ ಬುದ್ಧಿವಂತರ?
ಯಾರನ್ನ ಯಾತಕ್ಕೋಸ್ಕರವಾಗಿ ಈ ರೀತಿಯಾದಂತಹ ದಾರಿ ತಪ್ಪಿಸುವಂತಹ ಕೆಲಸ ನಾನೂ ಇದ್ದೇನೆ ಅಂತ ಹೇಳ್ಬಿಟ್ಟು ನಾವೆಲ್ಲ ಕಾತರದಿಂದ ಕಾಯ್ತಾ ಇದ್ರೆ ಈ ರೀತಿಯಾಗಿ ಮಾಡ್ಬಿಟ್ರಲ್ರಿ, ಟೂಸ್ ಪಟಾಕಿ ಮಾಡ್ಬಿಟ್ರಲ್ರಿ. ಮತ್ತೆ ನಾಳೆ ಮೂರ್ ತಾಸಂತೆ, ಮತ್ತೆ ಅದೇ ಸ್ಟೋರಿ, ಮತ್ತೆ ಅದೇ ಸ್ಟೋರಿ. ಇಡೀ ಕರ್ನಾಟಕ ಅಲ್ಲ, ಇಡೀ ಭಾರತ ದೇಶದ ಜನ ಇಲ್ಲಿ ನಡೀತಾ ಇರುವಂತಹ ವಿಚಾರಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಯಾರದ್ದು? ಓಜಸ್ವಿ ಗೌಡ ಅವರು ಹೇಳಿದ್ರಲ್ಲ ವಕೀಲರು, ನಾವ್ ಇವತ್ತಿಗೂ ರೆಡಿ ಇದ್ದೀವಿ, ಹಗದು ತೋರ್ಸೋದಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿದ್ರಲ್ರಿ, ಸ್ಟೇಟ್ಮೆಂಟ್ ಕೊಟ್ರಲ್ರಿ ರಾಕೇಶ್ ಶೆಟ್ರೆ. ಓಜಸ್ವಿ ಗೌಡ ಅವರು ಹೇಳಿದ ವಿಚಾರ ಹೇಳಿದ್ರ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ, ಅವ್ರದ್ದು ಒಂದು ಬಿಟ್ಟು ತೋರಿಸಿಲ್ಲ. ಓಜಸ್ವಿ ಗೌಡ ಅವರು ಮಾತಾಡಿಲ್ವೇನ್ರಿ? ನೀವಂತೂ ಲೋಗೋ ತಗೊಂಡೋಗಿ ಅಲ್ಲಿ ಪ್ರಸಾರ ಶೂಟ್ ಮಾಡ್ಲಿಲ್ಲ, ಬಿಟ್ಬಿಡ್ರಿ. ಹೋಗ್ಲಿ, ಯೂಟ್ಯೂಬ್ ಚಾನೆಲ್ ಅಲ್ಲಿ ಅವ್ರು ಮಾಡಿದ್ರಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆಯಲ್ಲ ಓಜಸ್ವಿ ಗೌಡ ಅವ್ರದ್ದು ಸ್ಟೇಟ್ಮೆಂಟ್, ಯಾಕೆ ಅದನ್ನ ಪ್ರಸಾರ ಮಾಡ್ಬೇಕು ತಾನೆ? ತಪ್ಪು ಯಾರಾದ್ರೂ ಮಾಡಿರ್ಲಿ ರೀ, ಅವ್ರು ಯಾರೇ ಮಾಡಿರ್ಲಿ, ಅವರು ಭೂಲೋಕದಲ್ಲಿ ಎಲ್ಲೋ ಭೂಲೋಕದಿಂದ ಬಂದಿರೋ, ಭೂಲೋಕದಲ್ಲಿ ಎಲ್ಲೋ ಗ್ರಹ ಬೇರೆ ಗ್ರಹದಿಂದ ಇರ್ಲಿ, ಯಾರೇ ತಪ್ಪು ಮಾಡಿರ್ಲಿ, ತಪ್ಪು ತಪ್ಪೇ ಅಲ್ವಾ? ತಪ್ಪು ತಪ್ಪೇ ಅಲ್ವಾ? ಯಾರು ಯಾರು ದಾರಿ ತಪ್ಪಿಸ್ತಾ ಇದ್ದಾರೆ ರಾಕೇಶ್ ಶೆಟ್ರೆ? ಯಾರು ತಪ್ಪಿಸ್ತಾ ಇದ್ದಾರೆ? ಇಲ್ಲಿ ಬರ್ತಾ ಇರುವಂತಹ ವಿಚಾರ ಯಾವುದು? ಇಲ್ಲಿ ಪ್ರಸ್ತಾಪ ಆಗ್ತಾ ಇರೋ ವಿಚಾರ ಯಾವುದು? ನ್ಯಾಷನಲ್ ನ್ಯೂಸ್ ಆಗ್ತಾ ಇರೋದು ಯಾವುದು? ವಿದೇಶದಲ್ಲಿ ಚರ್ಚೆ ಆಗ್ತಾ ಇರೋದು ಯಾವ ನ್ಯೂಸು? ನೀವು ಮಾತಾಡ್ತಾ ಇರೋದು ಯಾವ ನ್ಯೂಸು? ಯಾರನ್ನ ಮೆಚ್ಚಿಸೋದಿಕ್ಕೆ, ಯಾರನ್ನ ಮೆಚ್ಚೋದಿಕ್ಕೆ ಏನೋ ಒಂದು ಮಾಡ್ಕೊಂಡು ನಾನೂ ಇದ್ದೀನಿ ಅಂತ ತೋರ್ಸ್ಕೊಳ್ತಾ ಇದ್ದೀರಲ್ಲ ರಾಕೇಶ್ ಶೆಟ್ರೆ, ಇದೆಂತಹ ನ್ಯಾಯ ರೀ ಇದು? ಇದೆಂತಹ ನ್ಯಾಯ ರೀ? ನೀವು ಸತ್ಯವಂತವಾಗಿ ಸತ್ಯವಂತರಾಗಿ ಸತ್ಯವಾದಂತಹ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಿದ್ರೆ ಇವತ್ತು power TV number one place ಬರ್ಬೇಕಾಗಿತ್ರಿ, T R ಪಿಲಿ ನಂಬರ್ ಒನ್ ಪ್ಲೇಸ್ ಬರ್ಬೇಕಾಗಿತ್ತು. ಇವತ್ತು ಎಷ್ಟರಲ್ಲಿದೆ T R P? Power TV ಒಂದರಿಂದ ಐದರದಲ್ಲಿ ಪವರ್ ಟಿವಿನೇ ಇಲ್ವಲ್ಲ, ನಗೆಪಾಟ್ಲಾಗ್ತಾ ಇದ್ದೀರಲ್ಲ ನೀವು. ಪವರ್ ಟಿವಿ ಅಂದ್ರೆ ಪವರ್ಫುಲ್ ಆಗಿತ್ತು ಅಂತೇಳಿ ಯಡಿಯೂರಪ್ಪನವರ ವಿರುದ್ಧ ಏನು ಸ್ಟೇಟ್ಮೆಂಟ್ ಮಾಡಿದಾಗ, ನಿಮ್ಮ ಚಾನೆಲ್ ಮೇಲೆ ದಾಳಿ ಮಾಡಿದಾಗ ನಿಮ್ಮ ಪರವಾಗಿ ದನಿ ಎತ್ತಿ ನಿಮ್ಮ ಪರವಾಗಿ ಹೋರಾಟ ಮಾಡಿದವರು ನಾವು. ಏನೋ ಮಾಡ್ಬಿಡ್ತಾರೆ ರಾಕೇಶ್ ಶೆಟ್ರು ಅಂತ ಹೇಳ್ಬಿಟ್ಟು ಕೊನೆಗೆ ಏನಾಯ್ತ್ರಿ ನಿಮ್ದು? ಪವರ್ ಟಿವಿನಲ್ಲಿ ಚಂದನ್ ಶರ್ಮಾ ಅವರಿಗೆ ನಿಮ್ಮ ಮಾತುಗಳು ಇಷ್ಟ ಆಗದೆ ಇದ್ದಂಗೆ ಅವರು ಹೊಟ್ಟೋದ್ರಲ್ರಿ. ಒಬ್ಬ ಚಂದನ್ ಶರ್ಮಾ ನಿಮ್ಮ ಜೊತೆಯಲ್ಲಿ ಕೂತ್ಕೊಂಡು ಎಪಿಸೋಡ್ಗಳನ್ನ ಮಾಡಿದಂತ ಚಂದನ್ ಶರ್ಮಾ ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ ಅಂತಂದ್ರು ಇನ್ನೂ ಬುದ್ಧಿ ಬಂದಿಲ್ವಾ ನಿಮ್ಗೆ? ಪಾಪ ಆ ಬಡಪಾಯಿ ಪಕ್ಕದಲ್ಲಿ ಕುತ್ಕೊಂಡಿದ್ದಾರೆ, ಅವ್ರಿಗೆಲ್ಲೂ ಕೆಲಸ ಸಿಗೋದಿಲ್ಲ, ಏನೋ ಒಂದ್ ಕೆಲಸ ಕೊಟ್ಟಿದ್ದೀರಿ, ಆ ವ್ಯಕ್ತಿ ನೀವ್ ಹೇಳ್ದಂಗೆ ಅವರು ಕುಣಿತಾ ಇದ್ದಾರೆ. ಚಂದನ್ ಶರ್ಮಾ ಕುಣಿತಿರ್ಲಿಲ್ವಾ ಅವಾಗ? ಹಾಗೆ ಅವರು ಕುಣಿತಾ ಇದ್ದಾರೆ. ಪಾಪ ಅವ್ರು ಏನ್ ಮಾಡ್ತಾರೆ, ಬೇರೆ ದಾರಿ ಇಲ್ಲ ಅವರಿಗೆ, ಕುಣಿತಾ ಇದ್ದಾರೆ. ಇದು ವಾಸ್ತವ ಸತ್ಯ ಸ್ನೇಹಿತರೆ. ಇವರು ಬೆಳಿಗ್ಗೆ ಪ್ರೋಮೋ ಹಾಕಿದ್ದು ನೋಡಿದಾಗ ನಾವೇನೋ ಅನ್ಕೊಂಡ್ವಿ, ಇಲ್ಲಿ ಜಗತ್ತು ನೋಡ್ತಾ ಇರುವಂತಹ ತಲೆಬುರುಡೆಗಳ ಬಗ್ಗೆ ಮಾತಾಡುವಂತಂದ್ರೆ ತಲೆಬುರುಡೆಗಳ ರಹಸ್ಯ ಅಂತೇಳಿ ತಲೆಯಲ್ಲಿಲ್ಲದಂತಹ ವಿಚಾರಗಳನ್ನ ಯಾವ್ದ್ಯಾವ್ದೋ ಹಳೆ ವಿಚಾರಗಳನ್ನ ಹೇಳಿ ಮೂರು ತಾಸು ವೇಸ್ಟ್ ಮಾಡಿದ್ರಲ್ರಿ. ಮೂರು ತಾಸು ಟೈಮ್ ವೇಸ್ಟ್ ಮಾಡಾಕದ್ರಲ್ಲ ಇವರು. ಕೊಡ್ಬೇಕ್ರಿ. ಅಲ್ಲಿ ಹೇಳಿರುವಂತಹ ದಾಖಲೆಗಳನ್ನ ಕೊಟ್ಟಿದ್ದಾರೆ ಅಂದ್ರೆ ಇನ್ವೆಸ್ಟಿಗೇಷನ್ ಮಾಡಿ ಅದಕ್ಕೆ ಪೂರಕವಾದಂತಹ ದಾಖಲೆಗಳನ್ನ ಕೊಡಿ.
ನವೀನ್ ಸೂರಂಜಿ ಅವರು ಒಂದು ಸ್ಟೋರಿ ಹಾಕಿದ್ದಾರೆ ನೋಡಿ, ಕನ್ನಡ ಪ್ಲಾನೆಟ್ ಅಲ್ಲಿ ನವೀನ್ ಸೂರಂಜಿ ಅವರು ಒಂದು ಸ್ಟೋರಿ ಹಾಕಿದ್ದಾರೆ ನೋಡಿ. ಅಲ್ಲಿ ವಿಧಾನಸಭೆನಲ್ಲಿ ವಿಧಾನಸಭೆಯಲ್ಲಿ ಪ್ರಸ್ತಾಪ ಆಗಿದ್ದು ರಾಮಕೃಷ್ಣ ಹೆಗಡೆ ಅವರು ಮತ್ತು ಎಸ್ ಎಸ್ ಬಂಗಾರಪ್ಪನ ನಡುವೆ ನಡೆದಂತಹ ವಾಕ್ ವಾಕ್ ಸಮರದ ಬಗ್ಗೆ ಮಾತಾಡಿರುವಂತದ್ದು, ಇಲ್ಲಿ ಏನು ಸಿರುಗುಪ್ಪ ಶಾಸಕರು ಮಾತನಾಡಿರುವಂತದ್ದು ಎಲ್ಲವನ್ನೂ ಸಹ ನವೀನ್ ಸೂರಂಜಿ ಅವರು ಅವರು ಫೇಸ್ಬುಕ್ ಅಲ್ಲಿ ಅವರು ವೆಬ್ಸೈಟ್ ಅಲ್ಲಿ ಬರ್ಕೊಂಡಿದ್ದಾರೆ. ಅದು ಸುದ್ದಿನೇ ಆಗ್ಲಿಲ್ವಾ ನಿಮ್ಗೆ? ಅದು ಸುದ್ದಿನೇ ಆಗ್ಲಿಲ್ವಾ ನಿಮ್ಗೆ? ಎಂತೆಂತಹ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆಯಲ್ರಿ. ನೀವು ನೀವು ಕುತ್ಕೊಂಡು ಪಿಟೀಲ್ ಕುಯ್ತಾ ಇದ್ದೀರಲ್ಲ ರಾಕೇಶ್ ಶೆಟ್ರೆ, ಪಿಟೀಲ್ ಕುಯ್ತಾ ಇದ್ದೀರಲ್ಲ, ಹಳೆಯ ವಿಚಾರಗಳನ್ನೇ ಪಿಟೀಲ್ ಕುಯ್ತಾ ಇದ್ದೀರಲ್ಲ. ಯಾರ್ರೀ ಕೇಳ್ತಾರೆ? ಯಾರು ಕೇಳ್ತಾರೆ? ವಾಸ್ತವ ಸತ್ಯ ಮಾತಾಡ್ರಿ, ವಾಸ್ತವ ಸತ್ಯ ಮಾಡ್ರಿ. ತಲೆ ಬುರುಡೆಗಳ ಬಗ್ಗೆ ಮಾತಾಡಿದ್ರ? ಟೆರರಿಸ್ಟ್ ತರ ಮುಖವಾಡ ಹಾಕೊಂಡ್ ಕರ್ಕೊಂಡ್ ಬಂದ ಕರ್ಕೊಂಡ್ ಬಂದಿದ್ದಾರೆ ಅಂತ ಹೇಳ್ತಿರಲ್ಲ ಕೊನೆಯಲ್ಲಿ ನೀವು, ಟೆರರಿಸ್ಟ್ ತರ ಮುಖವಾಡ ಹಾಕೊಂಡ್ ಕರ್ಕೊಂಡ್ ಬಂತೀರಿ ಅಂತ ಹೇಳ್ತಿರಲ್ಲ, ಆ ಸಾಕ್ಷಿ ಭಯದಿಂದ ಸಾಕ್ಷಿಗೆ ರಕ್ಷಣೆ ಕೊಡ್ಬೇಕು ಅಂತೇಳಿ ಕೋರ್ಟಿಂದ ಆರ್ಡರ್ ತಗೊಂಡ್ ಬಂದ್ರೆ ಆ ಕೋರ್ಟಿನ ಆರ್ಡರ್ಗೆ ನೀವು ಬೆಲೆ ಕೊಡ್ತಾ ಇಲ್ವಲ್ಲ ರಾಕೇಶ್ ಶೆಟ್ರೆ. ಟೆರರಿಸ್ಟ್ಗಳ ತರ ಮುಖವಾಡ ಹಾಕೊಂಡು ಒಬ್ಬ ಸಾಕ್ಷಿನ ಕರ್ಕೊಂಡ್ ಬಂದ್ರೆ ಆ ಸಾಕ್ಷಿನ ಗೇಲಿ ಮಾಡ್ತೀರಲ್ರಿ ನೀವು ರಾಕೇಶ್ ಶೆಟ್ರೆ. ಟೆರರಿಸ್ಟ್ ಏನ್ರಿ ಅವರು? ನ್ಯಾಯಾಲಯದ ಮುಂದೆ ಅರ್ಜಿ ಹಾಕಿ ನನಗೆ ರಕ್ಷಣೆ ಬೇಕು, ನನಗೆ ಪ್ರೊಟೆಕ್ಷನ್ ಬೇಕು ಅಂತ ಕೇಳಿದಾಗ ನ್ಯಾಯಾಲಯ ಅವರಿಗೆ ಪ್ರೊಟೆಕ್ಷನ್ ಕೊಡ್ತಾ ಇದೆ, ಅವರಿಗೆ ರಕ್ಷಣೆ ಕೊಡ್ತಾ ಇದೆ. ಕಾನೂನಿನಡಿಯಲ್ಲಿ ರಕ್ಷಣೆ ಕೊಟ್ಟಿರೋದನ್ನ ನೀವು ಮಾತಾಡ್ತಾ ಇರುವಂತಹ ವಿಚಾರ ಏನು ಅಂತಂದ್ರೆ ಆ ವ್ಯಕ್ತಿನ ಟೆರರಿಸ್ಟ್ ತರ ಕರ್ಕೊಂಡ್ ಬರ್ತಾ ಇದ್ದೀರಿ ಅಂತಂದ್ರೆ ಇದೇನನ್ರಿ ನೀವು ಕಾನೂನು ಕೊಡ್ತಾ ಇರುವಂತಹ ಗೌರವ ರಾಕೇಶ್ ಶೆಟ್ರೆ? ಇದೇನಾ? ಸತ್ಯ ಹೊರಗಡೆ ಬರ್ಬೇಕ್ರಿ, ಬರ್ಲಿ, ಸತ್ಯ ಹೊರಗಡೆ ಬರ್ಲಿ. ಯಾರು ತಪ್ಪಿತಸ್ಥರಿದಾರೋ ಅವ್ರಿಗೆ ಶಿಕ್ಷೆ ಆಗುತ್ತೆ, ಯಾರು ಮಾಡಿದಾರೋ ಅವ್ರ ಮುಖವಾಡ ಬಯಲಾಗುತ್ತೆ. ಒಂದು ತಲೆಬುರುಡೆಯನ್ನ ಇಟ್ಟಿದಾರಲ್ರಿ, ಇನ್ನು ನೂರಾರು ತಲೆಬುರುಡೆಗಳಿದಾವೆ ಅಂತ ಹೇಳ್ತಾ ಇದಾರಲ್ರಿ. ಎಲ್ಲಾ ತಲೆಬುರುಡೆಗಳು ಹೊರಗಡೆ ಬರ್ಲಿ, ಡಿ ಎನ್ ಎ ಆಗ್ಲಿ, ಫೋರೆನ್ಸಿಕ್ ಲ್ಯಾಬ್ನವ್ರು ರಿಪೋರ್ಟ್ ಕೊಡ್ಲಿ, ಯಾರ್ದು ಅಂತ ಗೊತ್ತಾಗ್ಲಿ, ಇನ್ನೊಂದಷ್ಟು ಸಾಕ್ಷಿಗಳು ಬರ್ತಾವೆ. ಯಾರು ತಪ್ಪಿತಸ್ಥರಿದಾರೋ ಅವರು ಶಿಕ್ಷೆ ಆಗುತ್ತೆ. ನೀವ್ ಯಾಕೆ ತಳಮಳ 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 ಅಂತ ಇದಾರೋ ನಮಗಂತೂ ಗೊತ್ತಿಲ್ಲ. ಒಂದೂವರೆ ವರ್ಷಗಳ ಕಾಲ ಗಪ್ಚಿಪ್ಪಾಗಿದ್ದುಕೊಂಡು ಸಾಕ್ಷಿಗಳನ್ನ ಹುಡುಕ್ತಾ ಇದ್ರಂತೆ. ಇವಾಗ ನಾಳೆ ಎಪಿಸೋಡ್ ಅಂತೆ. ಅಂದ್ರೆ ನಾಳೆ ನಿಮ್ಮ ಚಾನೆಲ್ ನೋಡೋದಕ್ಕೆ ಎಂಗೇಜ್ ಆಗಿರ್ಬೇಕು ಜನ. ಸತ್ಯ ನಿಮ್ಮ ಹತ್ರ ಇದ್ರೆ ಒಂದಲ್ಲ ಎರಡಲ್ಲ ಮೂರಲ್ಲ ಹತ್ತು ಹತ್ತು ಗಂಟೆ ಆಗ್ಲಿ ಹೇಳ್ಬೇಕ್ರಿ. ಪಿಟೀಲ್ನೇ ಕುಯ್ಬಾರ್ದು ರಾಕೇಶ್ ಶೆಟ್ರೆ. ಒಬ್ಬ ಪತ್ರಕರ್ತನಾಗಿ ಹೇಳ್ತೀನಿ ಕೇಳಿ, ಪತ್ರಿಕೋದ್ಯಮ ಅನ್ನೋದು ಒಂದು ಪವಿತ್ರವಾದಂಥದ್ರಿ. ಅದು ವಾಕ್ ಸ್ವಾತಂತ್ರ್ಯ ಈ ಸಂವಿಧಾನ ಕೊಟ್ಟಿರುವಂತದ್ದು ವಾಸ್ತವ ವಿಚಾರಗಳನ್ನ ಜನರಿಗೆ ತಿಳಿಸೋದಿಕ್ಕೆ, ನೈಜವಾದ ವಿಚಾರಗಳನ್ನ ಜನರಿಗೆ ತಿಳಿಸೋದಿಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಯಾತಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ? ಒಂದು ಒಂದಲ್ಲ ಒಂದು ರೀತಿಯಲ್ಲಿ ಒಂದಲ್ಲ ಒಂದು ಬರ್ತಾ ಇದೆಯಲ್ಲ, ಯಾತಕ್ಕೋಸ್ಕರ ಬರ್ತಾ ಇದ್ದಾರೆ? ವಿಚಾರ ಮಾಡ್ಬೇಕಲ್ಲ. ನೀವು ಯಾರನ್ನೋ ದ್ವೇಷ ಇಟ್ಕೊಂಡು, ಯಾರನ್ನೋ ನೀವು ಟಾರ್ಗೆಟ್ ಮಾಡ್ಕೊಂಡು ನೀವು ಪದೇ ಪದೇ ಅವ್ರನ್ನೇ ಮಾತಾಡ್ತಾ ಇದ್ರೆ ನಿಜಕ್ಕೂ ಇದು ಪತ್ರಿಕೋದ್ಯಮಕ್ಕೆ ಸಲ್ಲಿಸ್ತಾ ಇರುವಂತಹ ನ್ಯಾಯ ಏನ್ರಿ?
ನ್ಯಾಯನ ಇದು? ಸ್ನೇಹಿತರೆ, ಪವರ್ ಟಿವಿಯ ರಾಕೇಶ್ ಶೆಟ್ರು ಸ್ಫೋಟ ಮಾಡ್ತಾರೆ ಅನ್ಕೊಂಡಿದ್ವಿ. ಪವರ್ ಶೆಟ್ರ ಪವರ್ ಪವರ್ ಟಿವಿಯ ಪವರ್ ಇವತ್ತು ಎಲ್ಲೆಲ್ಲೋ ಕರ್ಕೊಂಡು ಹೋಗ್ಬಿಡ್ತು. ಮೂರು ತಾಸುಗಳಲ್ಲಿ ಬರೀ ಹಳೆಯ ಸ್ಟೋರಿಯನ್ನ ಕುಯ್ದು ಇಲ್ಲಿ ಏನು ಸಾಕ್ಷಿಯನ್ನ ಭಯೋತ್ಪಾದಕ ಅಂತ ಹೇಳಿ ಹೆಸರಿಸಿ ನ್ಯಾಯಾಲಯ ಕೊಟ್ಟಿರುವಂತಹ ಏನು ಆದೇಶಕ್ಕೂ ಇವರು ಮುಖವಾಡ ಹಾಕೊಂಡು ಬಂದಿದ್ದಾರೆ ಅನ್ನೋ ತರ ಮಾತನಾಡ್ತಾರೆ. ಯಾವ್ದ್ರಿ ಇದು ರಾಕೇಶ್ ಶೆಟ್ರೆ? ಇನ್ ಮುಂದಾದ್ರೂ ಕೊನೆಯ ಪಕ್ಷ ನಾನು ಏನ್ ಮಾತನಾಡ್ತಾ ಇದ್ದೀನಿ, ಇಲ್ಲಿ ಏನ್ ನಡೀತಾ ಇದೆ, ವಾಸ್ತವದ ಬಗ್ಗೆ ಮಾತಾಡ್ಬೇಕು. ಆ ಟೈಮ್ಸ್ ನವರು ಮಾತಾಡ್ತಾ ಇದ್ದಾರೆ, ಕೇರಳ ಚಾನೆಲ್ಗಳು ಮಾತಾಡ್ತಾ ಇದ್ದಾರೆ, ಈಗ ಮಹಿಳಾ ಆಯೋಗದ ಅಧ್ಯಕ್ಷರು ಮಾತಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಮಾತಾಡಿ, ಏನೇನೋ ಮಾತಾಡಿ ಯಾಕೆ ಹೆಸರು ಕೆಡಿಸ್ಕೊಳಕ್ ಹೋಗ್ತೀರಿ? ಯಾಕೆ ಪತ್ರಿಕೋದ್ಯಮಕ್ಕೆ, ನಾವು ಪತ್ರಿಕೋದ್ಯಮದಲ್ಲಿ ಇದ್ದೀವಿ, ನಾವು ಸತ್ಯವಾದಂತ ವಿಚಾರಗಳು ಎತ್ತಬೇಕು ಅಂತ ಹೇಳ್ಬಿಟ್ಟು ಯಾಕೆ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀರಿ? ಸ್ನೇಹಿತರೆ, ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.